ರಾಯಚೂರು ಜಿಲ್ಲೆಯ ಲಿಂಗಸಗೂರು ಪಟ್ಟಣದ ಅಂಬೇಡ್ಕರ್ ವಸತಿ ನಿಲಯದ ವಿದ್ಯಾರ್ಥಿನಿಯರು ತಡರಾತ್ರಿ ಸಹಾಯಕ ಆಯುಕ್ತರ ನಿವಾಸದ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದ ಘಟನೆ ನಡೆದಿದೆ. ಇನ್ನು ವಸತಿ ನಿಲಯದಲ್ಲಿ ಮಧ್ಯಾಹ್ನದಿಂದ ವಿದ್ಯಾರ್ಥಿನಿಯರಿಗೆ ಊಟದ ವ್ಯವಸ್ಥೆ ಮಾಡಿಲ್ಲ ಮತ್ತು ರಾತ್ರಿ ಕೂಡ ತಡವಾಗಿ ಬಂದ ಅಡುಗೆ ಸಿಬ್ಬಂದಿಗಳಿಗೆ ಕೇಳಿದರೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಮತ್ತು ಆಹಾರದಲ್ಲಿ ಹುಳುಗಳು ಸಿಗುತ್ತಿವೆ. ಈ ಎಲ್ಲ ಸಬೂಬುಗಳನ್ನು ಇಟ್ಟುಕೊಂಡು ವಿದ್ಯಾರ್ಥಿನಿಯರು ಏಕಾಏಕಿ ವಸತಿ ನಿಲಯದಿಂದ ಸಹಾಯಕ ಆಯುಕ್ತರ ಕಚೇರಿಗೆ ಮನೆಯ ಮುಂಭಾಗದಲ್ಲಿ ತೆರಳಿ ಪ್ರತಿಭಟನೆ ಕುಳಿತರು. ಅಧಿಕಾರಿಗಳು ಮತ್ತು ಪೊಲೀಸರು ಮನವೊಲಿಸುವಲ್ಲಿ ಹರಸಾಹಸ ಪಟ್ಟರು. ಕೊನೆಗೂ ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ಈ ಥರ ಆಗದಂತೆ ಭರವಸೆ ನೀಡಿ ವಸತಿ ನಿಲಯಕ್ಕೆ ಕಳುಹಿಸಿದರು. ಇನ್ನು ಈ ಬಗ್ಗೆ ವಿದ್ಯಾರ್ಥಿನಿಯರು ಹೇಳುವುದು ಹೀಗೆ.
ತಾಲೂಕು ಆಫೀಸರಿಗೆ ಫೋನ್ ಹಚ್ಚಿದ್ರ, ಅವ್ರು ಕೇಳಿದ್ವಿ, ಸರ್ ನಾವ್ ಈ ತರ ಕೀಲಿ ಹಾಕಿವೇರಿ, ಲೇಟ್ ಆಗಿ ಬಂದಾರ ಅಂತ ಹೇಳಿದ್ವಿ.
ಹಾಂ ಹಾಂ ಹಾಂ
ಅವೆಲ್ಲ ಕೇಳೋ ರೈಟ್ಸ್ ನಿಮ್ಗಿಲ್ಲ, ಊಟ ನಿಮ್ಗೆ ಹಾಕ್ಬೇಕಲ್ಲ, ನಾವ್ ಹಾಕ್ತೀವಿ, ನೀವು ಕೇಳೋ ರೈಟ್ಸ್ ಇಲ್ಲ ಅಂತ ಹೇಳಿದ್ರು ಅವ್ರು.
ಹಾಂ ಹಾಂ ಊಟ ಡೈಲಿ ಏನು ಕೊಡ್ತಾರೆ ನಿಮಗೆ?
ಡೈಲಿ ನೈಟ್ ಚಪಾತಿ ಕಾಳು, ರೊಟ್ಟಿ ಕಾಳು, ಅನ್ನ ಸಾರು.
ಊಟದಾಗ
ಅಲ್ಲಮ್ಮ, ಡೈಲಿ ಎಷ್ಟು ಗಂಟೆ ಕೊಡ್ತಾರಮ್ಮ?
ಎಂಟು ಗಂಟೆ ಕೊಡ್ತಾರೆ.
ಎಂಟು ಗಂಟೆ ಡೈಲಿ ನೈಟ್ ಊಟ.
ಎಂಟು ಗಂಟೆಯಿಂದ ಒಂಬತ್ತು ಗಂಟೆ
ಯಾವ ಹಾಸ್ಟೆಲ್ ಅಮ್ಮ ನಿಮ್ದು?
ಅಂಬೇಡ್ಕರ್ ಹಾಸ್ಟೆಲ್.
ಡಿಗ್ರಿ ಇಲ್ಲಿ ಹುಲಿಗುಡ್
ಅಂಬೇಡ್ಕರ್ ಹಾಸ್ಟೆಲ್.
ತಾಲೂಕು ಆಫೀಸರ್ ಏನ್ ರೆಸ್ಪೆಕ್ಟ್ ಮಾಡ್ತಾ ಇಲ್ಲ ರೀ.
ಕಂಪ್ಲೀಟು.
ಹಾ.
ಹಾಂ, ರೂಲ್ಸ್
ಎದ್ದು ನಿಂತು ಕ್ವಶನ್ ಕೇಳಿ ಬಾಯಿ
ಏನಂತಮ್ಮ?
ನಾವೇನಾದ್ರೂ ನಮ್ ರೈಟ್ಸ್ ಬಗ್ಗೆ ಮಾತಾಡಿದ್ರೆ ಅವ್ರು ನಮ್ ಡೀಟೇಲ್ಸ್ ಕೇಳ್ತಾರೆ, ಕಂಪ್ಲೇಂಟ್ ಮಾಡ್ತೀವಿ.
ಹಾಂ,
ಕಂಪ್ಲೇಂಟ್ ಮಾಡ್ತಾರೆ ತಾಲೂಕ್ ಆಫೀಸರ್ ಸ್ಟೂಡೆಂಟ್ ಮೇಲೆ ಈ
ಯಾರಿಗೆ ಕಂಪ್ಲೇಂಟ್ ಮಾಡ್ತಾರಂತ?
ಯಾರ ಹೆಸ್ರು ಏನವ್ರದ್ದು?
ತರ. ಉಮೇಶ್.